6-7 ವರ್ಷದ ಹಿಂದೆ ನಮ್ಮ ಶಾಲೆ ದಾಖಲಾತಿ 19 ಇತ್ತು. ಈಗ ನಮ್ಮ ಶಾಲೆಯ ದಾಖಲಾತಿ 130ಕ್ಕೆ ಸೇರಿದೆ.
ಇಲ್ಲಿ ತುಂಬ ಚೆನ್ನಾಗಿದೆ ಈ ಸ್ಕೂಲು. ನಾವು ತುಂಬ ದೂರದಿಂದ ಬರ್ತಿರೋದು. ವೆಹಿಕಲ್ಸ್ ಎಲ್ಲ ಇದೆ. ಭರತನಾಟ್ಯ ಕಲಿಸ್ಕೊಡ್ತಾರೆ ಮತ್ತು ಭಗವದ್ಗೀತೆ ಸ್ಕೂಲಲ್ಲೂ ಹೇಳ್ತೀವಿ, ಮನೆಯಲ್ಲೂ ಹೇಳ್ತೀವಿ. ಮತ್ತು ಇಲ್ಲೆಲ್ಲ ಅಂದರೆ ಪ್ರತಿಭಾ ಕಾರಂಜಿಲೆಲ್ಲ ಈ ಸ್ಕೂಲಿಗೆ ತುಂಬ ಪ್ರೈಸಸ್ ಬಂದಿದೆ. ಸ್ಪೋರ್ಟ್ಸಲ್ಲೂ ಆಗಿರ್ಬೋದು, ಎಲ್ಲದರಲ್ಲೂ ತುಂಬ ಪ್ರೈಸಸ್ ಬಂದಿದೆ.
ಅಭ್ಯಾಸೇನ ಸಮರ್ಥೋಸಿ ಮತ್ಕರ್ಮ ಪರಮೋ ಭವ ಮದರ್ಥಮಪಿ ಕರ್ಮಾಣಿ ಕುರ್ವನ್ ಸಿದ್ಧಿಮವಾಪ್ಸ್ಯಸಿ.
ಎಲ್ಲರೂ ಮಾರ್ಕ್ಸ್ ತೆಗಿಬೇಕು ಅನ್ನೋದು ಒಂದೇ ಉದ್ದೇಶ ಆಗಿರುತ್ತೆ. ಸೋಲನ್ನು ಸ್ವೀಕಾರ ಮಾಡೋಂಥ ಮನಸ್ಥಿತಿ ಈಗ ಯಾರಿಲ್ಲ, ಪೇರೆಂಟ್ಸಿಗೆ ಇಲ್ಲ, ನೆಕ್ಸ್ಟ್ ಮಕ್ಕಳಿಗೂ ಅದು ಬರ್ತಾ ಇಲ್ಲ. ಹಾಗಾಗಿಂದ ಈ ಭಗವದ್ಗೀತೆ ಕಲಿತಾಗ ಅದರಲ್ಲಿ ಎಲ್ಲ ವಿಚಾರಗಳನ್ನು ಹೇಳಿರೋದ್ರಿಂದ ಅದರಲ್ಲಿ ಅವ್ರನ್ನ ಸೋಲನ್ನು ಸ್ವೀಕಾರ ಮಾಡಬೇಕು. ಸೋಲನ್ನು ಸ್ವೀಕಾರ ಮಾಡಿ ಗೆಲುವಿನ ಹಂತಕ್ಕೆ ಹೋಗುವಂಥ ಒಂದು ಶಕ್ತಿ ಇದರಲ್ಲಿದೆ.
ಇಲ್ಲಿ ಟೀಚರ್ಸ್ಗಳೆಲ್ಲ ಹೇಗೆ ಕಲಿಸ್ತಾರೆ, ಹೇಗಿದ್ದಾರೆ?
ತುಂಬ ಚೆನ್ನಾಗಿ ಕಲಿಸ್ತಾರೆ. ಒಂದ್ಸತಿ ಹೇಳಿದ ಅರ್ಥ ಆಗಿಲ್ಲ ಅಂದರೆ ಮತ್ತೆ ಅದನ್ನು ಈಗ ಇಂಗ್ಲೀಷಲ್ಲಿ ಹೇಳ್ಕೊಡ್ತಾರೆ, ಅದು ನಮ್ಗೆ ಅರ್ಥ ಆಗಿಲ್ಲ ಅಂದರೆ ಮತ್ತೆ ಕನ್ನಡದಲ್ಲಿ ರಿಪೀಟ್ ಮಾಡಿ ಹೇಳ್ತಾರೆ. ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ.
ಅವಾಗ ನಾವು ಓದುವಾಗೆಲ್ಲ ಏನಿತ್ತು, ಟೀಚರ್ ಟಾಕ್ ಟೈಮ್ ಜಾಸ್ತಿ ಇರ್ತಿತ್ತು, ಸ್ಟೂಡೆಂಟ್ ಟಾಕ್ ಟೈಮ್ ಕಡಿಮೆ ಇರ್ತಿತ್ತು. ಆದರೆ ಈಗ ಪ್ರಸ್ತುತ ಶೈಕ್ಷಣಿಕ ವ್ಯವಸ್ಥೆ ಏನು ಹೇಳುತ್ತೆ ಅಂದರೆ ಟೀಚರ್ಸ್ ಟಾಕ್ ಟೈಮ್ ಕಡಿಮೆ ಇರಬೇಕು, ಸ್ಟೂಡೆಂಟ್ ಟಾಕ್ ಟೈಮ್ ಜಾಸ್ತಿ ಇರಬೇಕು ಅಂತ. ನಮ್ಮ ಮಕ್ಕಳಲ್ಲಿ ಅದು ಇನ್ನೂ ಜಾಸ್ತಿನೇ ಇದೆ ಸರ್. ಯಾರೇ ಬಂದ್ರೂ ಅವ್ರಿಗೆ ಯಾವುದೇ ಹೆಸಿಟೇಷನ್ ಇಲ್ಲ, ಭಯ ಇಲ್ಲ, ಮುಕ್ತವಾಗಿ ಮಾತಾಡ್ತಾರೆ ಸರ್.
ದಿನಂಪ್ರತಿ ನಾವು ತಿನ್ನುವಂಥ ಆಹಾರ, ನಾವು ಸೇವಿಸುವಂಥ ಗಾಳಿ ಎಲ್ಲದರಲ್ಲೂ ಕೂಡ ಒಂದು ವಿಷ ಇರೋದ್ರಿಂದ ಮತ್ತು ನಮ್ಮ ನಮ್ಮ ಆರೋಗ್ಯವನ್ನು ರಕ್ಷಣೆ ಮಾಡುವಂಥ ಜವಾಬ್ದಾರಿ ನಮ್ಮದೇ ಆಗಿದೆ. ಯಾವುದೇ ಆಸ್ಪತ್ರೆಗಳಾಗಲಿ, ಯಾವುದೇ ಮೆಡಿಕಲ್ ಇನ್ಸೂರೆನ್ಸ್ ಕಂಪ್ನಿಗಳಾಗಲಿ ಅಥವಾ ಯಾವುದೇ ಸರ್ಕಾರಗಳಾಗಲಿ ನಮ್ಮ ಆರೋಗ್ಯವನ್ನು ಕಾಪಾಡಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಆರೋಗ್ಯವನ್ನು ನಾವೇ ಕಾಪಾಡ್ಕೋಬೇಕು. ಆ ಒಂದು ನಿಟ್ಟಿನಲ್ಲಿ ನಾವು ಈ ಶಾಲೆಗೆ ಮಕ್ಕಳಿಗೆ ಅವರ ಆಹಾರದ ಬಗ್ಗೆ, ಅವರ ದಿನಚರ್ಯದ ಬಗ್ಗೆ, ಅವರ ಋತುಚರ್ಯದ ಬಗ್ಗೆ, ಜೊತೆಗೆ ಅವರಿಗೆ ಯೋಗ ಮತ್ತು ಪ್ರಾಣಾಯಾಮಗಳ ಬಗ್ಗೆ ಒಂದು ನಿಯಮಿತವಾಗಿ ಒಂದು ಅಭ್ಯಸಿಸಲಿಕ್ಕೆ ಅವರಿಗೆ ಒಂದು ಉತ್ತೇಜನ ನೀಡುವಂಥ ಕೆಲಸವನ್ನು ನಾವು ಆಯುಷ್ ಇಲಾಖೆಯಿಂದ ಮಾಡ್ತಾಯಿದ್ದೀವಿ.
ಸರ್, ಒಂದು ಸಮುದಾಯದ ಸಹಭಾಗಿತ್ವ ಇದ್ದರೆ ಯಾವುದೇ ಸರ್ಕಾರಿ ಶಾಲೆಗಳು ಕಡಿಮೆ ಇರಲ್ಲ ಸರ್. ಸರ್ಕಾರಿ ಶಾಲೆಗಳಲ್ಲಿ ಇಲಾಖೆ ಒಂದೇ ನೋಡ್ಕೊಂಡ್ಲಿ ಅಂತ ಬಿಟ್ಟರೆ ಯಾವ ಸರ್ಕಾರಿ ಶಾಲೆಗಳನ್ನು ಅಭಿವೃದ್ಧಿಪಡಿಸೋದಕ್ಕೆ ಸಾಧ್ಯ ಆಗಲ್ಲ ಸರ್. ಒಂದು ಲಿಮಿಟೇಷನ್ ಅಂತ ಅಷ್ಟೇ ಆಗುತ್ತೆ. ಆದರೆ ಒಂದು ಸಮುದಾಯದ ಸಹಭಾಗಿತ್ವ ಇದ್ದರೆ ಹೆಂಗೆ ಒಂದು ಶಾಲೆ ಅಭಿವೃದ್ಧಿ ಆಗುತ್ತೆ ಅನ್ನೋದಕ್ಕೆ ಈ ಸ್ಕೂಲು ಮಾದರಿಯಾಗಿದೆ ಸರ್.
ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ ತೀರ್ಥಹಳ್ಳಿ ತಾಲೂಕಿನ ಕೆಂದಾಳಬೈಲು ಎಂಬಲ್ಲಿದ್ದೇನೆ. ಸೊ ಇಲ್ಲಿ ಕುಂದಾದ್ರಿ, ನಮ್ಮ ಕರ್ನಾಟಕದಲ್ಲಿ ಅತ್ಯಂತ ಪ್ರಸಿದ್ಧವಾದ ಪ್ರವಾಸಿ ತಾಣ ಕುಂದಾದ್ರಿ. ಅಲ್ಲಿಗೆ ಹೋಗಿ ಬರುವಾಗ ಇದೊಂದು ಶಾಲೆ ಹೊನ್ನೇತಾಳು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹೊನ್ನೇತಾಳು. ಸೊ ಒಂದು 5-6 ವರ್ಷದ ಹಿಂದೆ ಕೇವಲ 19 ಜನ ಇದ್ದು ಇನ್ನೇನೋ ಮುಚ್ಚುತ್ತೆ ಅನ್ನುವಾಗ, ಸೊ ಅದಕ್ಕೆ ಉಪನ್ಯಾಸಕರಾಗಿರ್ಬೋದು, ಹಳೆ ವಿದ್ಯಾರ್ಥಿಗಳಾಗಿರ್ಬೋದು, SDMC ಅಧ್ಯಕ್ಷರು, ಸದಸ್ಯರುಗಳೆಲ್ಲ ಆಗಿರ್ಬೋದು, ಎಲ್ಲರೂ ಜೊತೆ ಸೇರಿ ಒಂದು ಪ್ರತಿಜ್ಞೆ ಮಾಡ್ತಾರೆ. ಸೊ ಇವತ್ತು 130 ಜನ ವಿದ್ಯಾರ್ಥಿಗಳಿಂದಾಗಿ ತಾಲೂಕಿನಲ್ಲೇ ಒಂದು ಅತ್ಯುತ್ತಮ ಶಾಲೆ ಎನ್ನುವಂತಹ ಒಂದು ಹೆಸರನ್ನ ಪಡೀತಾರೆ.
ಚೂರು ಮಕ್ಕಳಿಗೆ.
ಸೊ ಬನ್ನಿ, ಈ ಕುರಿತು ಈ ಶಾಲೆಯ SDMC ಅಧ್ಯಕ್ಷರಾದ ನಿತ್ಯಾನಂದ ಅಣಿಗೋಡು ಅವರ ಹತ್ರನೇ ಮಾತಾಡೋಣ. ನಮಸ್ಕಾರ ಸರ್.
ನಮಸ್ತೆ. 6-7 ವರ್ಷದ ಹಿಂದೆ ನಮ್ಮ ಶಾಲೆ ದಾಖಲಾತಿ 19 ಇತ್ತು. ಈಗ ನಮ್ಮ ಶಾಲೆಯ ದಾಖಲಾತಿ 130ಕ್ಕೆ ಸೇರಿದೆ. ಹಾಗೆ ತುಂಬ ಬೇರೆ ಬೇರೆ ಊರಿಂದ, ಬೇರೆ ಬೇರೆ ತಾಲೂಕಿಂದ, ಬೇರೆ ಬೇರೆ ಜಿಲ್ಲೆಯಿಂದ ನಮ್ಮ ಶಾಲೆಗೆ ದಾಖಲಾತಿ ಆಗಿದ್ದಾರೆ. ನಮ್ಮ ಶಾಲೆಯಲ್ಲಿ ಮಕ್ಕಳಿಗೆ ಈಗ ಬೆಳಗ್ಗೆ 9:30ಗೆ ಭಗವದ್ಗೀತೆ, ಆಮೇಲೆ ಭರತನಾಟ್ಯ, ಮಕ್ಕಳಿಗೆ ಬೇಕಾಗುವಂಥ ಎಲ್ಲ ರೀತಿಯ ಶಿಕ್ಷಣವನ್ನು ನೀಡ್ತಾ ಇದ್ದೇವೆ. ಹಾಗೆ ತುಂಬ ಕಡು ಬಡವರ ಮಕ್ಕಳಿಗೆ ಪ್ರತಿ ತಿಂಗಳ ಒಂದು 300 ರೂಪಾಯಿ ಸ್ಕಾಲರ್ಶಿಪ್ಪನ್ನು ಕೊಡ್ತಾ ಇದ್ದೇವೆ. ಹಾಗೆ ಮೆಡಿಕಲ್ ಕ್ಯಾಂಪು, ಹೀಗೆ ನಮಗೆ ತುಂಬ ಜನ ಸಹಕಾರ ನೀಡಿದ್ದಾರೆ. ಕ್ವೆಸ್ ಫೌಂಡೇಶನ್, ಹಾಗೆ ಸಂಪತ್ ಕುಮಾರ್ ಇಂಬ್ರೊಳ್ಳಿ ಅವರು, ಹಾಗೆ ನಮಿತಾ ಮೇಡಮ್, ಹಾಗೆ ಮಧು ನರಸಿಂಹ, ಈ ಥರ ತುಂಬ ಜನ ನಮ್ಮ ಶಾಲೆಗೆ ಸಹಕಾರವನ್ನು ನೀಡ್ತಾ ಬಂದಿದ್ದಾರೆ. ಏನೂ ಇರಲಿಲ್ಲ ಈ ಸ್ಕೂಲು, ಇನ್ನೇನೋ ಮುಚ್ಚೋಗುವಂತ ಇತ್ತು. ಒಂದು 5ರಿಂದ 6 ವರ್ಷ ದಾಖಲಾತಿ ಇರಲಿಲ್ಲ, 1ರಿಂದ 5 ತನಕ ದಾಖಲಾತಿ ಇರಲಿಲ್ಲ. ನನ್ನ ಮಗಳು ಒಬ್ಬಳೇ ಒಂದು 4 ವರ್ಷ ಒಬ್ಬಳೇ ಓದಿದ್ಲು.
ಓಹೋ
ಆಮೇಲೆ ದಾಖಲಾತಿ ಚೆನ್ನಾಗಾಯಿತು. ನಿಜವಾಗ್ಲೂ ಹೇಳಬೇಕು ಅಂದರೆ ನಮ್ಮ ಫಸ್ಟ್ ಅಡ್ಮಿಷನ್ ಆಗಿದ್ದು 7ನೇ ಕ್ಲಾಸಲ್ಲಿ. ಕಳೆದ 2 ವರ್ಷದ ಹಿಂದೆ ಅವರು ಪಾಸಾಗಿ ಹೋದರು, 3 ಜನ ಮಾತ್ರ ಇದ್ದಿದ್ದು. ಈಗ ತುಂಬ ಜನ ಮಕ್ಕಳಿದೆ, ಒಂದು 5 ವೆಹಿಕಲು ಇದೆ. ಶಾಲೆ ಕಡೆಯಿಂದನೂ ಸ್ವಲ್ಪ ಆ ವೆಹಿಕಲ್ಗಳಿಗೆ ಸಹಕಾರನ ನೀಡ್ತಾ ಇದ್ದೀವಿ. ಈ ಥರ ತುಂಬ ಉತ್ತಮ ಶಿಕ್ಷಣ ನೀಡಬೇಕು ಅಂತೇಳಿ ನಮ್ಮ ಆಲೋಚನೆ. ಹಾಗೆ ಸ್ವಚ್ಛ ವಿದ್ಯಾಲಯ ಅಂತೇಳಿ ನಮ್ಮ ಶಾಲೆಗೆ ಪ್ರಶಸ್ತಿ ಬಂದಿದೆ. ಹಾಗೆ ಉತ್ತಮ ಶಾಲೆ ಅಂತೇಳಿ ನಮ್ಮ ಶಾಲೆಗೆ ಪ್ರಶಸ್ತಿಯನ್ನು ಬಂದಿದೆ. ಹೀಗೆ ತುಂಬ ತುಂಬ ಒಳ್ಳೆಯ ರೀತಿಯಲ್ಲಿ ಒಂದು ಶಾಲೆಯನ್ನು ಮುಂದುವರ್ಸ್ಕೊಂಡು ಹೋಗಬೇಕು ಅನ್ನೋದು ನಮ್ಮ ಕಲ್ಪನೆ.
ಸರ್, ನಿಜಕ್ಕೂ ನನಗೊಂದು ಕುತೂಹಲ ಏನಂದ್ರೆ, ಮುಚ್ಚಿಯೇ ಹೋಗುತ್ತೆ ಅಂತಿದ್ದ ಶಾಲೆ ಮತ್ತೆ ಈಗ 130 ವಿದ್ಯಾರ್ಥಿಗಳು.
ಹೌದು ಹೌದು
ಸರ್ ಹೌದು, ಬೇರೆ ಜನ ಎಲ್ಲ ಫೆಸಿಲಿಟಿಗಳನ್ನು ಕೊಡ್ತಾರೆ, ಹಣವನ್ನು ಕೊಡ್ತಾರೆ, ಆದರೆ ಮಕ್ಕಳನ್ನ ನೀವು ಸೆಳೆದದ್ದು ಹೇಗೆ? ಇದು ಕೇವಲ ನಿಮ್ಮ ಶಾಲೆಯ ಸಕ್ಸಸ್ ಸ್ಟೋರಿ ಮಾತ್ರ ಅಲ್ಲ, ಇದು ಅದು ಎಷ್ಟೋ ಜನರಿಗೆ ಈಗ ಪ್ರೇರಣೆ ಆಗುತ್ತೆ.
ಹೌದು ಹಾಂ ಹೌದೌದು.
ಅದು ಎಷ್ಟೋ ಕನ್ನಡ ಶಾಲೆಗಳು ಮುಚ್ಚುತ್ತಾ ಇವೆ.
ಹಾಂ,
ಸೊ ಹೀಗಿರುವಾಗ ನೀವು ಹಂತ ಹಂತವಾಗಿ ಯಾವ ರೀತಿಯಾಗಿ ಈ ಒಂದು 130 ಜನ ಮಕ್ಕಳ ಒಂದು ಇದಕ್ಕೆ ಮುಟ್ಟುವ ಹಾಗೆ ಆಯ್ತು?
ಮೊದಲು ನಾವು ಏನು ಮಾಡ್ತಿದ್ವು ಅಂದರೆ, ನಮ್ಮದು ಅಕ್ಟೋಬರ್ ನಂತರ ನಾವು ಪ್ರತಿ ಪೋಷಕರ ಮನೆಗೆ ಹೋಗಿ ಮಕ್ಕಳಿಗೆ ಅಡ್ಮಿಷನಿಗೆ ನಮ್ಮ ಶಾಲೆಗೆ ಸೇರಿಸಿ ಅಂತೇಳಿ ಅವರಿಗೆ ಮಾತಾಡ್ತಿದ್ದು.
ಹಾ
ಅವಾಗೇನಾಯಿತು, ನಮ್ಮ ಶಾಲೆಯಲ್ಲಿ ಏನಾಯಿತು, ನಮ್ಮ ಊರಿನ ಸುತ್ತಮುತ್ತ ಎಲ್ಲ ನಮಗೆ ದಾಖಲಾತಿ ಮಾಡಿದರು, ಆದರೂ ಮಕ್ಕಳ ಸಂಖ್ಯೆ ಕಡಿಮೆ ಆಯಿತು. ಅವಾಗ ನಾವು ಹೊರಗಡೆ ಊರಿಗೆ ಹೋದಾಗ ನಮಗೆ ನೀವು ವಾಹನನ ವ್ಯವಸ್ಥೆ ಮಾಡಿದರೆ ನಾವು ಮಕ್ಕಳನ್ನ ಕಳಿಸ್ಬೋದು. ನಮ್ಮ ಊರಿನ ಸುತ್ತಮುತ್ತ ಎಲ್ಲ ಇಲ್ಲಿಗೆ ಸೇರಿಸಿದ್ರು. ಇಲ್ಲಿಂದ ಯಾರು ಈಗ ಖಾಸಗಿ ಶಾಲೆಗೆ ಯಾರು ಹೋಗ್ತಾ ಇಲ್ಲ, ಎಲ್ಲ ನಮ್ಮ ಶಾಲೆಗೆ. ಅಂದರೆ ದುಡ್ಡು ಇರೋರು ನಮ್ಮ ಶಾಲೆಗೆ ಬರ್ತಿದ್ದಾರೆ, ದುಡ್ಡು ಇಲ್ಲದೆ ಇರೋರು ಬರ್ತಿದ್ದಾರೆ. ಈಗ ನೋಡ್ಬೋದು ನೀವು, ಇಲ್ಲೇ LKG UKG room ಇದೆ. ದೇವೇಂದ್ರ ಕೀರ್ತಿ ಭಟ್ಟ ಇವರು ಹುಂಚದ ಇವರು ಸ್ವಾಮೀಜಿ, ಇವರು ಒಂದು 2 ಲಕ್ಷ ದುಡ್ಡನ್ನು ಕೊಟ್ಟಿದ್ರು. ಹಾಗೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ, ನಮಗೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಗ್ಗೆ ಹೇಳಬೇಕು ಅಂದರೆ ತುಂಬ ಸಹಕಾರ ನೀಡಿದ್ದಾರೆ. ಯಾಕಂದರೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಜ್ಞಾನದೀಪದ ಅಡಿಯಲ್ಲಿ ನಮಗೆ ಶಿಕ್ಷಕರನ್ನು ನೀಡ್ತಾರೆ. ಆ ಶಿಕ್ಷಕರ ಮೂಲಕ ನಾವು LKG UKGನ ಪ್ರಾರಂಭ ಮಾಡ್ತೀವಿ. ಅವರು ತುಂಬ ಸಹಕಾರ ನೀಡಿದರು ನಮಗೆ.
ಸರ್, ಒಂದೊಂದು ಕ್ಲಾಸ್ ರೂಮ್ಗೆ ಒಂದೊಂದು ಹೆಸರು ಅಲ್ವಾ?
ಹಾಂ, ಹೌದು ಹೌದು, ಹಾಂ ಹೌದು ಹೌದು ಹೌದು.
ಇಲ್ಲಿ ಪೂರ್ಣಚಂದ್ರ ತೇಜಸ್ವಿ ಅವರ ಹೆಸರನ್ನು ಇಟ್ಟಿದ್ದೀರಿ.
ಹಾಂ, ಇದು LKG UKG room. ಏನು ತುಂಬ ಏನು ಒಳ್ಳೆಯ ಒಂದು ಶಿಕ್ಷಣ ನೀಡಬೇಕು ಅಂತೇಳಿ ಒಂದು ಆಲೋಚನೆ ಇಟ್ಟು ಹೋಗಿದ್ದೀವಿ. ಇದು ಬಿಸಿಯೂಟದ ಕೊಠಡಿ. ಮೇಧಾ ಚಾರಿಟೇಬಲ್ ಟ್ರಸ್ಟ್ ಅಂತ ನಮಿತಾ ಮೇಡಮ್ ಅಂತ ಅವರು ನಮಗೆ ಒಂದು ವರ್ಷಕ್ಕಾಗಷ್ಟು ಮಕ್ಕಳಿಗೆ ತರಕಾರಿಯನ್ನು ಅವರೇ ಕೊಡ್ತಿದ್ದಾರೆ. 2 ಜನ ಶಿಕ್ಷಕರಿಗೆ ವೇತನವನ್ನು ಅವರೇ ಭರಿಸ್ತಿದ್ದಾರೆ. ಈ ಕೊಠಡಿಯನ್ನ ಶೃಂಗೇರಿ ಶ್ರೀಗಳು, ಕಿರಿಯ ಶ್ರೀಗಳು ಉದ್ಘಾಟನೆ ಮಾಡಿದ್ದು. ಬಹುಶಃ ನಮ್ಮ ಅದೃಷ್ಟ ಅಂತ ಹೇಳ್ಬೋದು. ಅವರ ಪಾದಸ್ಪರ್ಶ ಇಲ್ಲಾಗಿದೆ. 5 ಲಕ್ಷ ಶೃಂಗೇರಿ ಮಠದಿಂದ ಕೊಟ್ಟಿದ್ದಾರೆ. ಶೃಂಗೇರಿ ಮಠದಿಂದ 5 ಲಕ್ಷ ಕೊಟ್ಟಿದ್ದಾರೆ. ಇದು ಕೊಠಡಿ ಉದ್ಘಾಟನೆ ಅವರೇ ಮಾಡಿದ್ದು, ಅವರ ಇದರಿಂದನೇ. ಹಾಗಾಗಿ ಈ ಕೊಠಡಿಯನ್ನು ಅವರೇ ಉದ್ಘಾಟನೆ ಮಾಡಿದ್ದು. ಹಾಗೆ ನಮ್ಮಲ್ಲಿ ಈಗ ಭರತನಾಟ್ಯ ಮಕ್ಕಳು ಅಭ್ಯಾಸ ಮಾಡ್ತಾರೆ. ನಮಸ್ತೆ. ಶೃಂಗೇರಿಯಿಂದ ಸುನೀತಾ KS ಅಂತ ನಾಟ್ಯ ಅಕಾಡೆಮಿ ಅಂತೇಳಿ ಅವರು ಶೃಂಗೇರಿಯಲ್ಲಿ ಒಂದು ಟ್ರಸ್ಟನ್ನು ಮಾಡಿಕೊಂಡು ಇದು ಮಾಡ್ತಿದ್ದಾರೆ. ಅವರು ಶೃಂಗೇರಿಯಿಂದ ಬಂದು ನಮ್ಮ ಮಕ್ಕಳಿಗೆ ತುಂಬ ಕಡಿಮೆ ವೆಚ್ಚದಲ್ಲಿ ಭರತನಾಟ್ಯವನ್ನು ನಮ್ಮ ಶಾಲೆ ಮಕ್ಕಳಿಗೆ ಕಲಿಸ್ತಿದ್ದಾರೆ. ಇಲ್ಲಿ ಎಲ್ಲ ರೀತಿಯ ಮಕ್ಕಳು ಭರತನಾಟ್ಯನ ಅಭ್ಯಾಸ ಮಾಡ್ತಾರೆ. ತುಂಬ ಕಡಿಮೆ ವೆಚ್ಚ. ಕೆಲವರಿಗೆ ಸ್ಕೂಲ್ ಕಡೆಯಿಂದನೇ ಭರತನಾಟ್ಯಕ್ಕೆ ನಾವು ಬರೆಸ್ತೀವಿ, ಇನ್ನು ಕೆಲವರು ಮಕ್ಕಳು ಕೊಡ್ತಾರೆ. ಎಲ್ಲ ಮಕ್ಕಳು ಕಲಿಬೇಕು ಅನ್ನೋ ಒಂದು ಉದ್ದೇಶದಿಂದ ಭರತನಾಟ್ಯನ ನಾವು ಶಾಲೆಯಲ್ಲಿ ಶುರು ಮಾಡಿದ್ದೀವಿ.
ನಿಮ್ಮ ಹೆಸರೇನಮ್ಮ?
ಇಬ್ಬನಿ.
ಈ ಶಾಲೆಯಲ್ಲಿ ನೀವು ಏನೇನೆಲ್ಲ ಕಲಿತಾ ಇದ್ದೀರಿ?
ನಾವು ಭರತನಾಟ್ಯ, ಭಗವದ್ಗೀತೆ, ಸ್ಪೋಕನ್ ಇಂಗ್ಲೀಷ್ ಮತ್ತು ಬೇರೆ ಎಲ್ಲ ಕಲ್ಚರಲ್ ಆ್ಯಕ್ಟಿವಿಟೀಸ್ನ ಕಲಿತಿದ್ದೀವಿ.
ಸೊ ಬೇರೆ ಬೇರೆ ಕಡೆ ಎಲ್ಲ ಸ್ಪರ್ಧೆಗಳಿಗೆಲ್ಲ ಹೋಗ್ತೀರಾ?
ಹಾಂ. ಹೆಸರು ಪೃಥ್ವಿ, ನಾನು 7ನೇ ಕ್ಲಾಸಲ್ಲಿ ಓದ್ತಾ ಇರೋದು. ನಾನು ಈ ಸ್ಕೂಲಿಗೆ ಫಿಫ್ತಿಗೆ ಬಂದಿದ್ದೆ. ಇಲ್ಲಿ ತುಂಬ ಚೆನ್ನಾಗಿದೆ ಈ ಸ್ಕೂಲು. ನಾವು ತುಂಬ ದೂರದಿಂದ ಬರ್ತಿರೋದು. ವೆಹಿಕಲ್ಸ್ ಎಲ್ಲ ಇದೆ. ಭರತನಾಟ್ಯ ಕಲಿಸ್ಕೊಡ್ತಾರೆ ಮತ್ತು ಭಗವದ್ಗೀತೆ ಸ್ಕೂಲಲ್ಲೂ ಹೇಳ್ತೀವಿ, ಮನೆಯಲ್ಲೂ ಹೇಳ್ತೀವಿ. ಮತ್ತು ಇಲ್ಲೆಲ್ಲ ಅಂದರೆ ಪ್ರತಿಭಾ ಕಾರಂಜಿಲೆಲ್ಲ ಈ ಸ್ಕೂಲಿಗೆ ತುಂಬ ಪ್ರೈಸಸ್ ಬಂದಿದೆ. ಸ್ಪೋರ್ಟ್ಸಲ್ಲೂ ಆಗಿರ್ಬೋದು, ಎಲ್ಲದರಲ್ಲೂ ತುಂಬ ಪ್ರೈಸಸ್ ಬಂದಿದೆ.
ಭಗವದ್ಗೀತೆ ಹೇಳೋದ್ರಿಂದ ಏನಾದ್ರೂ ಏನ್ ಬದಲಾವಣೆಯನ್ನ ನೀವು ಕಂಡಿದ್ದೀರಿ?
ನಾವು ಅಂದರೆ ತುಂಬ ಅಂದರೆ ಜಾಸ್ತಿ ಏಕಾಗ್ರತೆ ಸಿಗುತ್ತೆ. ಏಕಾಗ್ರತೆ ಮತ್ತು ನಮಗೆ ಆ ಭಗವದ್ಗೀತೆ ಉಚ್ಚಾರಣೆಗಳು ಸರಿಯಾಗುತ್ತೆ. ಮತ್ತು ಅದು ಹೇಳೋದ್ರಿಂದ ಅದರಲ್ಲಿರೋ ಅರ್ಥಗಳು, ಕೃಷ್ಣ ಏನೇನು ಮಾತು ಹೇಳಿದ ಅದೆಲ್ಲ ತಿಳಿಯುತ್ತೆ.
ಸೊ ನಿಮ್ಮ ಹೆಸರೇನಮ್ಮ?
ನನ್ನ ಹೆಸರು ತನುಶ್ರೀ. ನಾನು 5ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಈ ಶಾಲೆಗೆ 1ನೇ ಕ್ಲಾಸಿಂದ ಬಂದೇನೆ.
ಇಲ್ಲಿ ಟೀಚರ್ಸ್ಗಳೆಲ್ಲ ಹೇಗೆ ಕಲಿಸ್ತಾರೆ, ಹೇಗಿದ್ದಾರೆ?
ತುಂಬ ಚೆನ್ನಾಗಿ ಕಲಿಸ್ತಾರೆ. ಒಂದ್ಸತಿ ಹೇಳಿದ ಅರ್ಥ ಆಗಿಲ್ಲ ಅಂದರೆ ಮತ್ತೆ ಅದನ್ನು ಈಗ ಇಂಗ್ಲೀಷಲ್ಲಿ ಹೇಳ್ಕೊಡ್ತಾರೆ, ಅದು ನಮ್ಗೆ ಅರ್ಥ ಆಗಿಲ್ಲ ಅಂದರೆ ಮತ್ತೆ ಕನ್ನಡದಲ್ಲಿ ರಿಪೀಟ್ ಮಾಡಿ ಹೇಳ್ತಾರೆ. ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ.
ನಿಮ್ಮ ಹೆಸರೇನಮ್ಮ?
ಶರ್ವಾಣಿ.
ಸೊ ಈ ಭರತನಾಟ್ಯ ಕಲಿಕೆ ಅಥವಾ ಈ ಶಾಲೆಯಿಂದ ನಿಮ್ಗೆ ಏನೇನೆಲ್ಲ ಅನುಕೂಲ ಆಗಿದೆ?
ಏನಾರು ಸ್ಪರ್ಧೆಗಳಿಟ್ಟರೆ ಅದರಲ್ಲಿ ಪ್ರೈಸ್ ಎಲ್ಲ ಸಿಕ್ಕುತ್ತೆ. ಮತ್ತು ಪ್ರತಿಭಾ ಕಾರಂಜಿಲಿ ತುಂಬ ಪ್ರೈಸ್ ಬಂದಿತ್ತು ಸ್ಕೂಲಿಗೆ. ಮತ್ತು ಇದರಿಂದ ತುಂಬ ಕಲಿಬೋದು. ಆಮೇಲೆ ನಮಗೆ ಹೆಚ್ಚು ತಿಳುವಳಿಕೆ ಬರುತ್ತೆ ಇದ್ರ ಬಗ್ಗೆ.
ಓಕೆ, ಸೊ ನಿಮ್ಮ ಹೆಸರೇನು?
ಲಿಪಿ.
ಹಾ, ಈ ಶಾಲೆಯಲ್ಲಿ ಏನೆಲ್ಲ ಕಲಿತಾ ಇದ್ದೀರಿ?
Dance, Bharatanatyam, EVS, spoken English, maths, English.
ಹಾ, ಎಷ್ಟನೇ ಕ್ಲಾಸು ನೀವೀಗ?
Second.
Second. ಎರಡನೇ ಸೆಕೆಂಡ್ ಸ್ಟ್ಯಾಂಡರ್ಡಿಗೆ ಇಷ್ಟೆಲ್ಲ ಕಲಿತಾ ಇದ್ದೀರಿ ಅಲ್ವಾ?
ಈ ಥರ ಆ್ಯಕ್ಟಿವಿಟೀಸ್ ಮಾಡೋದ್ರಿಂದ ಮಕ್ಳಿಗೆ ಭಯ ಇಲ್ಲ ಇಲ್ಲಿ, ಅಂದರೆ ನಿರ್ಭಯವಾಗಿ ಮಕ್ಕಳು ಇದು ಮಾಡ್ತಾರೆ.
ನಾನು ಕೆಲವೊಂದು ಕಡೆ ಹೋದಾಗ ಮಕ್ಳು ಈ ರೀತಿ ಮಾತಾಡ್ಲಿಕ್ಕೆ ಕೇಳೋದೇ ಇಲ್ಲ, ಬರುವುದೇ ಇಲ್ಲ.
ಹಾಂ ಹಾಂ ಇಲ್ಲ ಇಲ್ಲಿ
ಆದ್ರೆ ಇಲ್ಲಿ ನಾನು ಮಾತಾಡ್ತಾನೆ, ನಾನು ಮಾತಾಡ್ತಾನೆ ಅಂತ.
ನಮಗೆ ಈ ತುಂಬ ಜನಪ್ರತಿನಿಧಿಗಳು ಸಹಕಾರ ನೀಡಿದ್ದಾರೆ. ಆ್ಯಕ್ಚುಲಿ ಕಿಮ್ಮನೆ ರತ್ನಾಕರ್ ಅವರು ಕ್ವೆಸ್ಟ್ ಫೌಂಡೇಶನನ್ನು ತೀರ್ಥಹಳ್ಳಿಗೆ ತರ್ತಾರೆ ಅವರು. ಇದರಿಂದ ಒಂದು 7-8 ಸ್ಕೂಲು ಡೆವಲಪ್ಮೆಂಟ್ ಆಗುತ್ತೆ. ಆಮೇಲೆ ನಮ್ಮ ಆರ್ಗ ಜ್ಞಾನೇಂದ್ರ ಅವರು ತುಂಬ ಅನುದಾನ ಕೊಟ್ಟಿದ್ದಾರೆ. ಅಂದರೆ ಈ ಕಟ್ಟಡದ ಇದಕ್ಕೆ ತುಂಬ ಅನುದಾನ ಕೊಟ್ಟಿದ್ದಾರೆ. ಹಾಗೆ ವೀಣಾ ಗಿರೀಶ್ ಅಂತೇಳಿ, ಆಮೇಲೆ ಇದು ವಿವೇಕ ಕೊಠಡಿಗೆ ಇದು ಮಾಡಿದ್ದಾರೆ ಜ್ಞಾನೇಂದ್ರ ಅವರು. ಇದಿಷ್ಟು ವಿವೇಕ ಕೊಠಡಿ ಅವರೇ ಇದು ಮಾಡಿದ್ದು. ಹಾಗೆ ಆ ಮೇಲ್ಗಡೆ ಶೃಂಗೇರಿ ಮಠ, ಧರ್ಮಸ್ಥಳ, ಬೇರೆ ಬೇರೆ ಸಂಪನ್ಮೂಲ ವ್ಯಕ್ತಿಗಳಿಂದ ಸಂಪತ್ ಕುಮಾರ್ ಇಂಬ್ರೊಳ್ಳಿ ಅವರಂತೂ ತುಂಬ ನಮಗೆ ಇದು ಮಾಡಿದ್ದಾರೆ. ಹಾಗೆ ನಮಿತಾ ಮೇಡಮ್, ಮಧು ನರಸಿಂಹ, ಆ ಥರ ಎಲ್ಲರೂ ಸಹಕಾರದಿಂದ ಇದು ಮಾಡಿದ್ದೀವಿ. ನೀವು ಕಂಪ್ಯೂಟರ್ ಲ್ಯಾಬು ನೋಡ್ಬೋದು ನೀವು. ಇದು ಕ್ವೆಸ್ಟ್ ಫೌಂಡೇಶನ್ ಅವರು ಇದನ್ನು ನಮಗೆ ಲ್ಯಾಬನ್ನು ಮಾಡಿಕೊಡ್ತಾರೆ. ತುಂಬ ಹೈಟೆಕ್ಕಾಗಿ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಏನು ಜೀರೋ ಇನ್ವೆಸ್ಟ್ಮೆಂಟಲ್ಲಿ ಮಕ್ಕಳು ಒಳ್ಳೆ ಉತ್ತಮ ಶಿಕ್ಷಣವನ್ನು ತಗೊಳ್ತಿದ್ದಾರೆ ಮತ್ತು ನೀಡ್ತಾ ಇದ್ದೀವಿ ನಾವು.
ಸರ್, ನಾವೀಗ ಈಗ ಪ್ರೀ KG ಇವುಗಳಿಗೇನೆ ಲಕ್ಷಗಟ್ಟಲೆ ಇದನ್ನೆಲ್ಲ ಕೊಟ್ಟು ಎಲ್ಲ ಹೋಗ್ತಾ ಇದ್ದೀವಿ. ಸೊ ಇಲ್ಲಿ ಈಗ ಎಷ್ಟು ರೂಪಾಯಿ ಫೀಸ್ ಇರುತ್ತೆ ಅಥವಾ ಹೇಗೆ?
ಇಲ್ಲ, 1 ರೂಪಾಯಿ ಫೀ ತಗೊಳಲ್ಲ.
ಯಾರ ಹತ್ರನೂ ಕೂಡ 1 ರೂಪಾಯಿ ಫೀಸ್ ಇಲ್ಲ.
ಇಲ್ಲ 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 ಇಲ್ಲ, ಎಲ್ಲ ಮಕ್ಕಳಿಗೂ ಉಚಿತ ಶಿಕ್ಷಣ. ಮತ್ತು ನಾವು ಶಾಲಾ ವಾರ್ಷಿಕೋತ್ಸವಕ್ಕೆ ಅಂತ ಹೇಳಿ ಸ್ವಲ್ಪ ಮಕ್ಕಳ ಹತ್ರ ಇದು ಮಾಡ್ತೀವಿ. ಮತ್ತು ಯೂನಿಫಾರ್ಮಿಗೆ ಅಂದರೆ ಖಾಸಗಿಯಾಗಿ ನಾವು ಯೂನಿಫಾರ್ಮು ಮಾಡಿದ್ದೀವಿ ಶಾಲೆಗೆ. ಅದ್ರದ್ದು ಬಿಟ್ಟರೆ ಇನ್ನೇನು ಆ ಥರದ್ದು ಯಾವುದೋ ರೀತಿಲಿ ಮಕ್ಕಳಿಗೆ ತೊಗೊಳಲ್ಲ. ನಾವೇ ಮಕ್ಕಳಿಗೆ ವೆಹಿಕಲಿಗೆ ಸ್ಕಾಲರ್ಶಿಪ್ಪು ಈ ಥರ.
ವೆಹಿಕಲ್ಗಾದ್ರೂ ಕೂಡ ಮಕ್ಕಳ ಹತ್ರ ಹಣ ತಗೊಳ್ಳಲ್ಲ.
ಕೆಲವು ಮಕ್ಳ ಹತ್ರ ತಗೊಳ್ತಾ ಇಲ್ಲ. ಕೆಲವು ತುಂಬ ಕಡು ಬಡವರು ಇರ್ತಾರೆ ಮತ್ತು ಅವ್ರಿಗೆ ಈ ಶಾಲೆಯಲ್ಲಿ ಓದಿಸ್ಬೇಕು ಅಂತ ತುಂಬ ಆಸೆ ಇರುತ್ತೆ, ಆದರೆ ಅವರಿಗೆ ಕಳಿಸ್ಲಿಕ್ಕೆ ಆಗಲ್ಲ, ಅಂದರೆ ಅವ್ರಿಗೆ ಹಣಕಾಸಿನ ಸಮಸ್ಯೆ. ಅಂಥ ಮಕ್ಳಿಗೆ ನಾವು ಸ್ಕಾಲರ್ಶಿಪ್ ಮೂಲಕ ಮತ್ತು ಅವರಿಗೆ ವೆಹಿಕಲ್ ಚಾರ್ಜ್ ಕೊಟ್ಟು ಇದು ಮಾಡ್ತಾಯಿದ್ದೀವಿ. ಬಟ್ ಆಮೇಲೆ ನಂತರ ಅವರು ಅದನ್ನು ಒಂದು 6 ತಿಂಗ್ಳಿಗೆ ಕೊಡ್ತೀವಿ, ಇಲ್ಲ ಒಂದು 2 ತಿಂಗಳು ವೆಹಿಕಲ್ ಚಾರ್ಜ್ ಕೊಡ್ತೀವಿ, ಒಂದು 3 ತಿಂಗ್ಳಿಗೆ ಕೊಡ್ತೀವಿ, ಆ ಥರ ಕೊಟ್ಟು ಇದು ಮಾಡ್ತಾಯಿದ್ದೀವಿ. ಕ್ರಮೇಣ ಮತ್ತು ಅವರು ಹಣಕಾಸಿನ ವ್ಯವಸ್ಥೆ ಆದಮೇಲೆ ನಮಗೆ ಬೇಡ ಅಂತಾರೆ, ಅವರು ಬಾಡಿಗೆ ಕೊಟ್ಕೊಂಡು ಹೋಗ್ತಾರೆ. ಹಾಗಾಗಿ ನಾವು ಸ್ಟಾರ್ಟಿಂಗ್ ಶುರು ಮಾಡಬೇಕಾದ್ರೆ ನಮ್ಮಲ್ಲಿ ಒಂದೇ ವೆಹಿಕಲ್ ಇದ್ದಿದ್ದು, ಈಗ ಒಂದು 5 ವೆಹಿಕಲ್ ಇದೆ. 5 ವೆಹಿಕಲಲ್ಲಿ ಕೆಲವರು ಪೂರ್ಣ ಅವ್ರ ಖರ್ಚಿಂದನೇ ಬರ್ತಿದ್ದಾರೆ ಪೋಷಕರು, ಕೆಲವರಿಗೆ ನಾವು ಸಹಕಾರ ನೀಡ್ತಿದ್ದೀವಿ. ಉತ್ತಮ ಶಿಕ್ಷಣ ನೀಡಬೇಕು ಅನ್ನೋದು ಒಂದೇ ಗುರಿ, ಗ್ರಾಮೀಣ ಭಾಗದಲ್ಲಿ ಉತ್ತಮ ಶಿಕ್ಷಣ ನೀಡಬೇಕು ಅಂತ. ಸುತ್ತಮುತ್ತ ಎಲ್ಲ ಇದರಿಂದನೂ ಇಲ್ಲಿಗೆ ನಮ್ಮ ಸ್ಕೂಲಿಗೆ ದಾಖಲಾತಿ ಆಗ್ತಾ ಇದೆ.
ಸರ್, ನಾನು ಡಾಕ್ಟರ್ ರವಿಶಂಕರ್ ಉಡುಪ ಅಂತ, ಪ್ರಸ್ತುತ ಹಿರಿಯ ವೈದ್ಯಾಧಿಕಾರಿಯಾಗಿ ಸರ್ಕಾರಿ ಆಯುರ್ವೇದ ಚಿಕಿತ್ಸಾಲಯ ಸಾಲೂರು, ತೀರ್ಥಹಳ್ಳಿ ತಾಲೂಕು ಇಲ್ಲಿ ವರ್ಕ್ ಮಾಡ್ತಾಯಿದ್ದೀನಿ. ಇಲ್ಲಿ 2016ರಿಂದ 18ನೇ ಇಸ್ವಿವರೆಗೆ ನಾನಿಲ್ಲಿ ಕೆಂದಾಳಬೈಲ್ ಆಸ್ಪತ್ರೆಯಲ್ಲಿ ವೈದ್ಯಾಧಿಕಾರಿಯಾಗಿ ಕೆಲಸ ಮಾಡ್ತಾಯಿದ್ದೆ. ಆವಾಗ ಈ ಶಾಲೆಯಲ್ಲಿ ಒಂದು 30 ಮಕ್ಕಳಿದ್ದು ಒಂದು ಮುಚ್ಚುವ ಹಂತದಲ್ಲೇ ಇತ್ತು. ನೀವು ಹೇಳಿದಾಗ ಅಕ್ಷರಶಃ ಮುಚ್ಚುವ ಸ್ಥಿತಿಯಲ್ಲೇ ಇತ್ತು. ಆದರೆ ಇಲ್ಲಿನ SDMCಯವರು ಒಂದು ವಿಶೇಷ ಪ್ರಯತ್ನ ಮಾಡಿ ಸಾರ್ವಜನಿಕರ ಜೊತೆಗೆ ಸರ್ಕಾರದ ವಿವಿಧ ಇಲಾಖೆಗಳ ಒಂದು ಸಹಯೋಗದೊಂದಿಗೆ ಈ ಶಾಲೆಯನ್ನು ಇದು ಮೇಲಕ್ಕೆತ್ತಿದ್ದಾರೆ. ಇಂದೊಂದು ರಾಜ್ಯಕ್ಕೆ ಒಂದು ಮಾದರಿಯಾಗುವಂಥ ಒಂದು ಶಾಲೆಯಾಗಿ ಇದನ್ನು ಮಾಡಿದ್ದಾರೆ ಅನ್ನಲಿಕ್ಕೆ ನಮ್ಮೆಲ್ಲರಿಗೂ ಕೂಡ ಹೆಮ್ಮೆ ಇದೆ. ಇನ್ನು ನಮ್ಮ ಇಲಾಖೆಗೆ ಸಂಬಂಧಪಟ್ಟಂತೆ ಹೇಗಂತ ಹೇಳಿದರೆ, ಶಿಕ್ಷಣ ಇಲಾಖೆಗೂ ಆರೋಗ್ಯ ಇಲಾಖೆಗೂ ಏನು ತೀರಾ ಸಂಬಂಧ ಇರೋದಿಲ್ಲ. ಆದರೂ ಕೂಡ ಇವರ ಒಂದು ವೈಯಕ್ತಿಕ ಮುತುವರ್ಜಿಯಿಂದಾಗಿ ನಾವಿಲ್ಲಿ ಪ್ರತಿ ವರ್ಷವೂ ಕೂಡ ಶಾಲಾ ಮಕ್ಕಳಿಗೆ ಒಂದು ಯೋಗ ತರಬೇತಿಯನ್ನು ಕೊಡ್ತೀವಿ. ಜೊತೆಗೆ ಒಂದು 2-3 ತಿಂಗಳಿಗೆ ಒಮ್ಮೆ ಬಂದು ನಾವು ಆಯುರ್ವೇದದ ಬಗ್ಗೆ ಒಂದು ಉಪನ್ಯಾಸವನ್ನು ಮಾಡಿ ಮನೆಯಲ್ಲೇ ಅವರಿಗೆ ಮನೆ ಮದ್ದುಗಳನ್ನು ಮಾಡುವುದರ ಬಗ್ಗೆ, ಜೊತೆಗೆ ಒಂದು ಔಷಧಿ ಸಸ್ಯಗಳ ಬಗ್ಗೆ ಅವರಿಗೊಂದು ಜಾಗೃತಿಯನ್ನು ಮೂಡಿಸಿ ಅದನ್ನು ಮನೆಯಲ್ಲಿ ನೆಡುವಂಥ ಒಂದು ಉತ್ತೇಜನವನ್ನು ಅವರಿಗೆ ನೀಡ್ತಾ ಇದ್ದೀವಿ.
ಈ ಶಾಲೆಯ ಮಕ್ಕಳಿಗೆ ಭಗವದ್ಗೀತೆಯನ್ನು ಕಲಿಸುವಂತಹ ಟೀಚರ್ ಇವರು. ಮೇಡಮ್, ಭಗವದ್ಗೀತೆ ನಾನು ಆಗ ನೋಡ್ತಾ ಹೋದೆ. ಸೊ ಮಕ್ಕಳು ಅದು ಎಷ್ಟು ಚಂದ ಉಚ್ಚಾರಣೆಯ ಮೂಲಕ ಅಥವಾ ಕಂಠಪಾಠ ಮಾಡೋದ್ರ ಮೂಲಕ ಒಂದು ಭಗವದ್ಗೀತೆಯನ್ನು ಹೇಳ್ತಾ ಇದ್ದದ್ದು. ಸೊ ಭಗವದ್ಗೀತೆ ಮಕ್ಕಳಲ್ಲಿ ಯಾವ ರೀತಿ ಬದಲಾವಣೆ ತಂದಿದೆ ಮೇಡಮ್?
ಮುಖ್ಯವಾಗಿ ಮಕ್ಕಳಿಗೆ ಸ್ಪಷ್ಟತೆ, ಉಚ್ಚಾರಣೆ ಸ್ಪಷ್ಟತೆ ಖಂಡಿತ ಆಗಿದೆ. ಆಮೇಲೆ ಇನ್ನೊಂದು, ಈಗ ಸ್ಕೂಲಲ್ಲಿ ತುಂಬ ಮಕ್ಕಳಿರೋದ್ರಿಂದ ಓದಲಿಕ್ಕೆ ಮಕ್ಳಿಗೆ ಬರೋದಿಲ್ಲ ಆ ಥರ. ಅದು ಹೇಗೆ ಹೋಮ್ವರ್ಕ್ ಮಾಡ್ತಾರೆ ಅನ್ನೋದು ನನಗೆ ಗೊತ್ತಿಲ್ಲ. ನಾನು ತುಂಬ ಮಕ್ಕಳನ್ನ ಗಮನಿಸಿದಾಗ ಸ್ಪಷ್ಟವಾಗಿ ಪುಸ್ತಕದಲ್ಲಿರೋಂಥದ್ದು ಓದಲಿಕ್ಕೆ ಬರೋದಿಲ್ಲ. ನಾವೀಗ ಭಗವದ್ಗೀತೆ ಮುಖಾಂತರ ಒಂದು ಅಕ್ಷರನೂ ಉಚ್ಚಾರಣೆ ಆಗಲಿ, ದೀರ್ಘ ಆಗಲಿ, ವಿಸರ್ಗಗಳನ್ನಾಗಲಿ ಪ್ರತಿಯೊಂದನ್ನು ಅವ್ರ ಹತ್ರ ಓದಿಸಿ ಮುಂದೆ ಹೋಗ್ತೀವಿ. ಹಾಗಾಗಿ ಓದೋದ್ರಲ್ಲೂ ತುಂಬ ಮುಖ್ಯವಾಗಿ ಆಗುತ್ತೆ, ಅದು ಪರಿಣಾಮ ಬೀರುತ್ತೆ. ಇನ್ನೊಂದು ನೆನಪಿನ ಶಕ್ತಿ, ನೆನಪಿನ ಶಕ್ತಿನೂ ತುಂಬ ಇಂಪ್ರೂವ್ ಆಗಿದೆ. ಮತ್ತು ಧೈರ್ಯ, ಮಕ್ಕಳಿಗೆ ತುಂಬ ಹೆದರಿಕೆ ಇತ್ತು ಓದುವಾಗ, ಪಾಸ್ ಮಾರ್ಕ್ಸ್ ಬರುತ್ತಿಲ್ಲ ಆ ಥರದ್ದೆಲ್ಲ. ಭಗವದ್ಗೀತೆ ಕಲ್ತ ನಂತರ ಸ್ವಲ್ಪ ಧೈರ್ಯ ಇದೆ ಮಕ್ಕಳಿಗೆ ಕಲಿಸ್ಲಿಕ್ಕೆ.
ಧನ್ಯವಾದಗಳು ಮೇಡಮ್. ಮೇಡಮ್, ನಿಮ್ಮ ಹೆಸರು?
ಗಾಯತ್ರಿ ಶಿವಸುಂದರ್ ಅಂತ, ತಲಗೆರೆ ನಮ್ಮನೆ. ನಾನು ಗೃಹಿಣಿ, ಕೃಷಿ ಮನೇಲಿ. ಹಾಗಾಗಿ ಬರ್ಲಿಕ್ಕೆ ಸ್ವಲ್ಪ ಸಮಯಗಳಿದಾಗತ್ತೇನೆ.
ಇದನ್ನ ನೀವು ಕಲಿಸುವುದಕ್ಕೋಸ್ಕರನೇ ಬರೋದು ಅಷ್ಟೇ.
ಹೌದು, ಅಷ್ಟೇ ಕಲ್ಸೋದಕ್ಕೆ.
ನೀವು ಇಲ್ಲಿಯ ಟೀಚರ್ ಅಲ್ಲ, ಇದನ್ನು ಕಲಿಸುವುದಕ್ಕೋಸ್ಕರನೇ ಬರೋದು.
ಇಲ್ಲ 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 ಇಲ್ಲ, ಹೌದು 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 ಹೌದು. ಕಲ್ಸಿದ ಅಂದರೆ ಇವ್ರು ಇಷ್ಟು ಒಳ್ಳೆ ಕೆಲಸಗಳನ್ನು ಮಾಡ್ತಿರುವಾಗ ನಂದೊಂದು ಸಣ್ಣ ಸಹಕಾರ ಇರಲಿ ಅಂತ ಹೇಳಿ ಅಷ್ಟೇ.
ಧನ್ಯವಾದಗಳು.
ಧನ್ಯವಾದ.
ಸೊ ಮುಚ್ಚಿ ಹೋಗ್ತಿದ್ದ ಶಾಲೆ ಈಗ 130 ವಿದ್ಯಾರ್ಥಿಗಳಿಂದ ತುಂಬುತ್ತಾ ಇದೆ. ಸೊ ಇದರ ಹಿಂದಿನ ರೂವಾರಿ ಇಲ್ಲಿನ ಮುಖ್ಯಸ್ಥರು. ನಮಸ್ಕಾರ ಮೇಡಮ್.
ನಮಸ್ತೆ ಸರ್.
ಮೇಡಮ್, ಈ ಒಂದು ಕ್ರಾಂತಿ ಹೇಗಾಯ್ತು ಅಂತ?
ಸರ್, ನಾನು ಈಗ 1.5 ವರ್ಷದ ಹಿಂದೆ ಇಲ್ಲಿ ಟ್ರಾನ್ಸ್ಫರ್ ತಗೊಂಡು ಬಂದಿರೋದು. ಅಂದರೆ ನಾನು ಇದೇ ಶಾಲಿನ ಹಿರಿಯ ವಿದ್ಯಾರ್ಥಿ ಸರ್.
ಓ, ಇಲ್ಲೇ ಓದಿದವರು. ಹಾ
5ರಿಂದ 7ನೇ ತರಗತಿವರೆಗೆ ನಾನು ಇದೇ ಶಾಲೆನಲ್ಲಿ ಓದಿ ಶಿಕ್ಷಕಿಯಾಗಿ ನಾನು ಇನ್ನೊಂದು 4ರಿಂದ ಒಳಗಡೆ ಒಂದು ಕುಗ್ರಾಮ ಶಾಲೆ ಇತ್ತು ಸರ್, ತೆಮ್ಮೆ ಮನೆ ಅಂತ, ಅಲ್ಲಿ ವರ್ಕ್ ಮಾಡಿ ಆಮೇಲೆ ಇಲ್ಲಿಗೆ ಬಂದಿರೋದು. ಇದ್ರ ಹಿಂದಿನ ನೀವು ಕೇಳಿದ ಪ್ರಶ್ನೆಗೆ ಹೇಳಬೇಕು ಅಂದರೆ ರೂವಾರಿ ಅಂದರೆ ಇಲ್ಲಿ ಹಿಂದೆ ಸುರೇಖಾ ಡಿ ಶೇಟ್ ಅಂತ ಇದ್ರು ಮೇಡಮ್ ಮುಖ್ಯಸ್ಥರಾಗಿ, ಅವ್ರ ಶ್ರಮ ತುಂಬಾನೇ ಇದೆ ಸರ್. ನಂತರ ನಾನು ಈಗ 1.5 ಲಾಸ್ಟ್ ಇಯರ್ ಸೆಪ್ಟೆಂಬರಲ್ಲಿ ಬಂದಿರೋ ಸರ್, 1.5 ವರ್ಷ ಆಗಿಲ್ಲ ಇನ್ನು.
ಹಾ
ಆಗ ಇಲ್ಲಿಗೆ ಟ್ರಾನ್ಸ್ಫರ್ ತೊಗೊಂಡು ಬಂದೆ. ನಂತರ ಇಲ್ಲಿ ಸಹ ಶಿಕ್ಷಕಿಯಾಗಿ ಕೆಲಸ ಮಾಡ್ತಿರುವಂತಹ ಅಶ್ವಿನಿ HS ಆಗಿರ್ಬೋದು, ಅಧ್ಯಕ್ಷರಾಗಿ ಸ್ಥಾನದಲ್ಲಿರುವಂತಹ ನಿತ್ಯಾನಂದ್ ಇರ್ಬೋದು, ನಾವೆಲ್ಲ ಒಂದೇ ಶಾಲೆನಲ್ಲಿ ಓದೋರು ಸರ್, ಒಟ್ಟಿಗೆ ಸಹಪಾಠಿಗಳಾಗಿದ್ದವರು ಗುಡ್ಡೇಕೆರೆ ಹೈಸ್ಕೂಲ್ನಲ್ಲಿ.
ಹಾ
ಆದ್ರಿಂದ ನಮಗೆ ಯಾವುದೇ ಒಂದು ವಿಷಯಗಳನ್ನು ನಿರ್ಧಾರ ಮಾಡುವಾಗಲಿ ಅಥವಾ ಯಾವುದೋ ಒಂದು ವಿಷಯ ಕುರಿತು ಚರ್ಚೆ ಮಾಡುವಾಗಲಿ ಯಾವುದು ಮುಜುಗರ ಇರಲ್ಲ ಸರ್. ಎಲ್ಲರೂ ಒಟ್ಟಿಗೆ ಆಡಿ ಬೆಳೆದಿರೋದ್ರಿಂದ ಎಲ್ಲ ವಿಷಯಗಳನ್ನು ನಾವು ಮುಕ್ತವಾಗಿ ಚರ್ಚೆ ಮಾಡ್ಕೊತೀವಿ, ಆಮೇಲೆ ಒಂದು ನಿರ್ಧಾರನೂ ಸರಿಯಾಗಿ ತಕೊಂತೀವಿ ಸರ್.
ಮೇಡಮ್, ಈ ಶಾಲೆಯಲ್ಲಿ ಈಗ ಎಷ್ಟು ಜನ ಶಿಕ್ಷಕರಿದ್ದಾರೆ?
ಹಾಂ,
ಆ ಶಿಕ್ಷಕರಲ್ಲಿ ಎಷ್ಟು ಜನ ಸರ್ಕಾರಿ ಶಿಕ್ಷಕರು ಅಥವಾ ಅತಿಥಿ ಶಿಕ್ಷಕರಿದ್ದಾರೆ?
ಇಲ್ಲಿ ಸರ್ಕಾರಿ ಶಿಕ್ಷಕರಂತ ಹೇಳಿರೋದು ಇಬ್ಬರೇ ಸರ್, ನಾನು ಮತ್ತೆ ಅಶ್ವಿನಿ HS ಅವರಿಬ್ಬರೇ ಸರ್ಕಾರಿ ಶಿಕ್ಷಕರು. ಹಾಗೇನೆ ಸರ್ಕಾರದಿಂದ ಅತಿಥಿ ಶಿಕ್ಷಕರಾಗಿ ಇಬ್ಬರು ಹುದ್ದೆ ಕೊಟ್ಟಿದ್ದಾರೆ ಸರ್, ಶ್ರುತಿ ಮತ್ತೆ ಲಕ್ಷ್ಮಿ ಮೇಡಮ್ ಅಂತ ಇಬ್ಬರು ಸರ್ಕಾರದಿಂದ ಅತಿಥಿ ಶಿಕ್ಷಕರಾಗಿ. ಮತ್ತೆ ಇನ್ನು 6 ಜನ ಶಿಕ್ಷಕರಿದ್ದಾರೆ ಸರ್. ಒಬ್ರು ಸ್ಪೋಕನ್ ಇಂಗ್ಲಿಷ್ ಕ್ಲಾಸಿಗೆ ಬರ್ತಾರೆ ನವ್ಯ ಅಂತ, ಅವ್ರು ಮೇಧಾ ಚಾರಿಟಬಲ್ ಟ್ರಸ್ಟಿಂದ ಕೊಟ್ಟಿದ್ದಾರೆ. ಮತ್ತೆ ಇನ್ನು ಪ್ರಿಯಾಂಕಾ ಅಂತ ಕ್ವೆಸ್ಸಿಂದ ಕಂಪ್ಯೂಟರ್ ಟೀಚರ್ ಆಗಿ ಬರ್ತಾರೆ ಸರ್. ಇನ್ನು ನಲಿಕಲಿಗೆ ಒಬ್ರು ಜ್ಞಾನದೀಪ ಟೀಚರ್ ಸ್ನೇಹ ಅಂತ ಬರ್ತಾರೆ.
ಮತ್ತು ಇನ್ನು LKG UKGಗೆ ಸೌರಭ, ಮತ್ತು ಇನ್ನೂ ಇಬ್ಬರು ಟೀಚರ್ಸನ್ನು ನಾವು ದಿವ್ಯ
ಒಟ್ಟು 5-6 ಜನ ಅತಿಥಿ ಉಪನ್ಯಾಸಕರು ಬೇರೆ ಬೇರೆಯವರ ಸಹಕಾರದಿಂದನೇ.
ಸಹಕಾರದಿಂದ SDMC ಅವರು ಬೇರೆ ಬೇರೆ ದಾನಿಗಳಿಂದ ಹಣವನ್ನು ಸಂಗ್ರಹಿಸಿ ಅವರಿಗೆ ಸಂಬಳದ ಮೂಲಕ ಶಿಕ್ಷಕರನ್ನಾಗಿ ಕರ್ತವ್ಯ ನಿರ್ವಹಿಸ್ಕೊಂಡು, ಅಂದರೆ ಕಳೆದ ಹಲವಾರು ವರ್ಷಗಳಿಂದ ಇದೇ ಥರನೇ ಮಾಡ್ಕೊಂಡು ಬಂದಿದ್ದಾರೆ ಸರ್.
ಹಾ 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 ಹಾ
ಅದಕ್ಕೆ ಇವಾಗ ನಮ್ಮ ಶಾಲೆ ಏನು ಸ್ಟ್ರೆಂತ್ 130ಕ್ಕೆ ದಾಟ್ತಿದೆ ಅಂದರೆ ಯಾವುದೇ ಒಂದು ಶಾಲೆ ಬಿಲ್ಡಿಂಗ್ ಆಗಲಿ ಬೇರೆ ಏನೇ ಇದ್ರೂ ಅಲ್ಲಿ ಶಿಕ್ಷಕರು ಸರಿಯಾಗಿ ಕರ್ತವ್ಯ ನಿರ್ವಹಿಸಲಿಲ್ಲ ಅಂದರೆ, ವಿಷಯವಾರು ಶಿಕ್ಷಕರಿಲ್ಲ ಅಂದರೆ ಅಲ್ಲಿ ಶೈಕ್ಷಣಿಕ ಗುಣಮಟ್ಟ ಸುಧಾರಿಸೋದಕ್ಕೆ ಸಾಧ್ಯನೇ ಆಗಲ್ಲ ಸರ್. ಇಲ್ಲಿ SDMC ಅವ್ರದ್ದು ಒಂದು ಒಳ್ಳೆ ನಿರ್ಧಾರ ಅಂದರೆ ಶಿಕ್ಷಕರನ್ನ ವಿಷಯವಾರು ಆಯ್ಕೆ ಮಾಡ್ಕೊತಾರೆ, ಮತ್ತು ಶಿಕ್ಷಕರನ್ನ ಆಯ್ಕೆ ಮಾಡ್ಕೊಳೋಂಥ ಸಂದರ್ಭದಲ್ಲಿ ಯಾವುದೇ ಮುಲಾಜಿಗೆ ಹೋಗಲ್ಲ ಸರ್. ಯಾರು ಚೆನ್ನಾಗಿ ಅರ್ಹತೆ ಇದೆಯೋ ಮತ್ತು ಸರಿಯಾದ ಕ್ವಾಲಿಫಿಕೇಷನ್ ಇದೆಯೋ ಅವರನ್ನೇ ನೋಡಿ ಆಯ್ಕೆ ಮಾಡ್ಕೊತೀವಿ. ಅದರಿಂದ ಶೈಕ್ಷಣಿಕ ಗುಣಮಟ್ಟ ತುಂಬಾನೇ ಚೆನ್ನಾಗಿದೆ ಸರ್. ಯಾವುದೇ ಖಾಸಗಿ ಶಾಲೆಗಳಿಗೆ ಬಿಟ್ಕೊಡೋದೇ ಇಲ್ಲ.
ಇಲ್ಲಿ ವಿದ್ಯಾರ್ಥಿಗಳು ಹೇಗಿದ್ದಾರೆ? ನಿಜಕ್ಕೂ ನಾನು ಅಲ್ಲಿ ಭರತನಾಟ್ಯ ಇದು ಮಾಡ್ತಾ ಇರುವಾಗ ಅವ್ರ ಹತ್ರ ಮಾತಾಡಿಸಿದ್ದೆ, ನಾನು ಮಾತಾಡ್ತೇನೆ ನಾನು ಮಾತಾಡ್ತೇನೆ ಅಂತ ಆ ಹುಡುಗಿಯರು ಮತ್ತೆ ಮತ್ತೆ ಮುಂದೆ ಬಂದ್ರು.
ಹಾಂ
ಸಾಮಾನ್ಯವಾಗಿ ಹಿಂದೆ ಹಿಂದೆ ಹೋಗ್ತಾರೆ.
ಹೌದು ಸರ್.
ಸೊ ಈಗ ಈ ಒಂದು ಬದಲಾವಣೆ ಹೇಗೆ ಆಯ್ತು ಮೇಡಮ್ ಈ ಶಾಲೆಯಲ್ಲಿ?
ಅದೇ ನಮ್ಮದು ಇಲಾಖೆನಲ್ಲೂ ಇವಾಗ ತರಬೇತಿ ಕೊಡುವಾಗಲೂ ಹೇಳ್ತಾರೆ ಸರ್, ಟೀಚರ್ ಟಾಕ್ ಟೈಮ್ ಏನು. ಅವಾಗ ನಾವು ಓದುವಾಗೆಲ್ಲ ಏನಿತ್ತು, ಟೀಚರ್ ಟಾಕ್ ಟೈಮ್ ಜಾಸ್ತಿ ಇರ್ತಿತ್ತು, ಸ್ಟೂಡೆಂಟ್ ಟಾಕ್ ಟೈಮ್ ಕಡಿಮೆ ಇರ್ತಿತ್ತು. ಆದರೆ ಈಗ ಪ್ರಸ್ತುತ ಶೈಕ್ಷಣಿಕ ವ್ಯವಸ್ಥೆ ಏನು ಹೇಳುತ್ತೆ ಅಂದರೆ ಟೀಚರ್ಸ್ ಟಾಕ್ ಟೈಮ್ ಕಡಿಮೆ ಇರಬೇಕು, ಸ್ಟೂಡೆಂಟ್ ಟಾಕ್ ಟೈಮ್ ಜಾಸ್ತಿ ಇರಬೇಕು ಅಂತ. ನಮ್ಮ ಮಕ್ಕಳಲ್ಲಿ ಅದು ಇನ್ನೂ ಜಾಸ್ತಿನೇ ಇದೆ ಸರ್. ಯಾರೇ ಬಂದ್ರೂ ಅವ್ರಿಗೆ ಯಾವುದೇ ಹೆಸಿಟೇಷನ್ ಇಲ್ಲ, ಭಯ ಇಲ್ಲ, ಮುಕ್ತವಾಗಿ ಮಾತಾಡ್ತಾರೆ ಸರ್. ಒಂದು ಶಿಕ್ಷಣ ಮೊದಲು ನಮ್ಮ ಭಾವನೆಗಳನ್ನು ಅಭಿವ್ಯಕ್ತಿ ಮಾಡೋದಕ್ಕೆ ಬರಬೇಕು. ಅದು ತುಂಬ ಚೆನ್ನಾಗಿದೆ ಸರ್ ಈ ಶಾಲೆನಲ್ಲಿ. ಈ ಶಾಲೆನಲ್ಲಿ ಕೆಲಸ ಮಾಡೋದಕ್ಕೆ ಎಲ್ಲ ಶಿಕ್ಷಕರು ಕೂಡ ಹೆಮ್ಮೆ ಪಡ್ತೀವಿ ಸರ್. ನಾನೊಬ್ಳ ಅಂತಲ್ಲ, ಎಲ್ರಿಗೂ ಕೂಡ ತುಂಬ ಖುಷಿ ಇದೆ, ಒಂದೊಳ್ಳೆ ಸರ್ಕಾರಿ ಶಾಲೆನಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ ಅಂತ ಸರ್.
ನಿಜಕ್ಕೂ ಕೂಡ ಮೇಡಮ್ ಪ್ರೇರಣೆ, ಇಡೀ ಕರ್ನಾಟಕಕ್ಕೆ ಇದು ಪ್ರೇರಣೆ. ಯಾವುದೆಲ್ಲ ಶಾಲೆ ಮುಚ್ಚುತ್ತೆ ಅಂತ ಒಂದು ಕೊರಗಿನಲ್ಲಿದ್ದಾರೋ ಅವರೆಲ್ಲರಿಗೂ ಕೂಡ ಇದೊಂದು ಮಾದರಿ ಮತ್ತೆ ಪ್ರೇರಣೆ ಅಂತ ಹೇಳಿ.
ಹಾಂ ಸರ್, ಒಂದು ಸಮುದಾಯದ ಸಹಭಾಗಿತ್ವ ಇದ್ದರೆ ಯಾವುದೇ ಸರ್ಕಾರಿ ಶಾಲೆಗಳು ಕಡಿಮೆ ಇರಲ್ಲ ಸರ್. ಸರ್ಕಾರಿ ಶಾಲೆಗಳಲ್ಲಿ ಇಲಾಖೆ ಒಂದೇ ನೋಡ್ಕೊಂಡ್ಲಿ ಅಂತ ಬಿಟ್ಟರೆ ಯಾವ ಸರ್ಕಾರಿ ಶಾಲೆಗಳನ್ನು ಅಭಿವೃದ್ಧಿಪಡಿಸೋದಕ್ಕೆ ಸಾಧ್ಯ ಆಗಲ್ಲ ಸರ್. ಒಂದು ಲಿಮಿಟೇಷನ್ ಅಂತ ಅಷ್ಟೇ ಆಗುತ್ತೆ. ಆದರೆ ಒಂದು ಸಮುದಾಯದ ಸಹಭಾಗಿತ್ವ ಇದ್ದರೆ ಹೆಂಗೆ ಒಂದು ಶಾಲೆ ಅಭಿವೃದ್ಧಿ ಆಗುತ್ತೆ ಅನ್ನೋದಕ್ಕೆ ಈ ಸ್ಕೂಲು ಮಾದರಿಯಾಗಿದೆ ಸರ್.
ಮಾದರಿ. ಧನ್ಯವಾದಗಳು ಮೇಡಮ್.
Thanks.